ಜೂನ್ 5ರಂದು ಅಮೆರಿಕದ ಮೂಲದ ವಿಲ್ಮೋರ್ ಜೊತೆ ಬಾಹ್ಯಾಕಾಶಯಾನ ಕೈಗೊಂಡಿದ್ದ ಭಾರತೀಯ ಮೂಲದ ಸುನಿತಾ ವಿಲಿಯಮ್ಸ್ ಇನ್ನೂ ಭೂಮಿಗೆ ಮರಳಿಲ್ಲ. ತಾಂತ್ರಿಕ ಸಮಸ್ಯೆಯ ಕಾರಣಕ್ಕೆ ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲೇ ಉಳಿಯಬೇಕಾಗಿದೆ. 8 ದಿನಗಳ ಮಿಷನ್ಗೆಂದು ಬೋಯಿಂಗ್ನ ಸ್ಟಾರ್ಲೈನರ್ ಮೂಲಕ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಗಗನಯಾತ್ರಿಗಳನ್ನು ಕಳುಹಿಸಲಾಗಿತ್ತು. ಸರಣಿ ಹೀಲಿಯಂ ಸೋರಿಕೆಯ ನಂತರ ಸ್ಟಾರ್ಲೈನರ್ ಪ್ರೊಪಲ್ಷನ್ ಸಿಸ್ಟಮ್ನಲ್ಲಿ ದೋಷಗಳು ಕಂಡುಬಂದಿದ್ದು, ವಾಪಸ್ ಬರಲು ಸಾಧ್ಯವಾಗ್ತಾ ಇಲ್ಲ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ನಾಸಾ, ಇವರನ್ನು ಕರೆತರಲು ಒಂದು ಆಯ್ಕೆ ಇದ್ದು, 2025ರ ಫೆಬ್ರವರಿಯಲ್ಲಿ ಸ್ಪೇಸ್ ಎಕ್ಸ್ನ ಕ್ರ್ಯೂ ಡ್ರ್ಯಾಗನ್ನಲ್ಲಿ ಅವರನ್ನು ವಾಪಸ್ ಕರೆತರಬಹುದು ಅಂತ ಹೇಳಿದೆ. ಸ್ಪೇಸ್ ಎಕ್ಸ್ನ ಕ್ರ್ಯೂ ಡ್ರ್ಯಾಗನ್ ಅಲ್ಲದೆ ಇವರನ್ನು ವಾಪಸ್ ಭೂಮಿಗೆ ಕರೆತರಲು ಇತರ ಆಯ್ಕೆಗಳನ್ನು ಕೂಡ ನಾಸಾ ಅನ್ವೇಷಿಸುತ್ತಿದೆ. ಸದ್ಯ ಐಎಸ್ಎಸ್ನಲ್ಲಿ ಐಎಸ್ಎಸ್ ಸಿಬ್ಬಂದಿ ಸೇರಿದಂತೆ 9 ಗಗನಯಾತ್ರಿಗಳಿದ್ದಾರೆ. ಇವರೆಲ್ಲರೂ ಸುರಕ್ಷಿತವಾಗಿದ್ದು, ಇವರಿಗೆ ಬೇಕಾದಷ್ಟು ಆಹಾರ ಮತ್ತು ಇತರ ಸವಲತ್ತುಗಳು ಅಲ್ಲಿವೆ. ಸುನಿತಾ ವಿಲಿಯಮ್ಸ್ ಅಲ್ಲೇನು ಮಾಡ್ತಾ ಇದ್ದಾರೆ? ಅನುಭವಿ ಗಗನಯಾತ್ರಿಯಾಗಿರುವ ಸುನಿತಾ ವಿಲಿಯಮ್ಸ್ ಅವರಿಗೆ ಇದು ಮೂರನೇ ಗಗನಯಾತ್ರೆ. ಈಗ ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಫ್ಲೂಯಿಡ್ ಫಿಸಿಕ್ಸ್ ಬಳಸಿಕೊಂಡು ಮೇಲ್ಮೈ ಒತ್ತಡದ ಬಗ್ಗೆ ಹಾಗೂ ಬಾಹ್ಯಾಕಾಶದಲ್ಲಿ ಬೆಳೆದ ಸಸ್ಯಗಳಿಗೆ ನೀರುಣಿಸುವಾಗ ಮತ್ತು ಪೋಷಿಸುವಾಗ ಗುರುತ್ವಾಕರ್ಷಣೆಯ ಕೊರತೆಯನ್ನು ನೀಗಿಸುವುದು ಹೇಗೆ ಎಂಬೆಲ್ಲ ವಿಷಯಗಳ ಬಗ್ಗೆ ಅಧ್ಯಯನ ನಡೆಸುತ್ತಿದ್ದಾರೆ ಎಂದು ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ ತಿಳಿಸಿದೆ. ಬಾಹ್ಯಾಕಾಶದಲ್ಲಿ ಸಸ್ಯಗಳು ಹೇಗೆ ಬೆಳೆಯುತ್ತವೆ ಮತ್ತು ಮೈಕ್ರೋಗ್ರಾವಿಟಿ ಪರಿಸ್ಥಿತಿಯಲ್ಲಿ ಹೇಗೆ ಪ್ರತಿಕ್ರಿಯಿಸುತ್ತವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಇವೆಲ್ಲ ಅತ್ಯಗತ್ಯ. ಸೌರವ್ಯೂಹದಲ್ಲಿ ಮತ್ತು ಅದರಾಚೆಗೆ ಮನುಷ್ಯ ತನ್ನ ನೆಲೆಗಳನ್ನು ಸ್ಥಾಪಿಸಲು ಹೊರಟಾಗ ಈ ಎಲ್ಲ ಸಂಶೋಧನೆಗಳು ನಿರ್ಣಾಯಕವಾಗಿರುತ್ತವೆ ಎಂದು ನಾಸಾ ಹೇಳಿದೆ.